ನಮಸ್ಕಾರ, ನಾನು doctor Sachin Kulkarni, Sunanda I V F ಕೊಲ್ಲಾಪುರದಿದ್ದೆ ಮತ್ತು ಜಹಾಂಗೀರ್ I V F ಪುಣೆಯಲ್ಲೇ ಪ್ರಾಕ್ಟೀಸ್ ಮಾಡ್ತೀನಿ. ನಮ್ಮದೇ ಒ ಪಿ ಡಿಗಳು ಸಾಂಗ್ಲಿ ಮತ್ತು ರತ್ನಾಗಿರಿ, ಬೆಳಗಾವಿ ಇದೆಲ್ಲ ಕಡೆ ಉಪಸ್ಥಿತದೆ. ಟುಡೇ ನಾನು ನಿಮಗೆ ಒಂದು ಕೇಸ್ ಹೇಳ್ತೀನಿ. ಆ ಕೇಸ್ ನಮ್ಮ ಕಡೆ ಈಗೇ ಪ್ರೆಗ್ನೆನ್ಸಿ ಸಿಕ್ಕದೆ. ಈ ಜನ ನಮಗೆ ಒಂದು ಕ್ಯಾನ್ಸರ್ ತಜ್ಞ ರೆಫರ್ ಮಾಡಿದ್ದು ಟೂ ತೌಸಂಡ್ ಫಿಫ್ಟೀನ್ ಒಳಗೆ. ಆ ಟೈಮೇ ಅವ್ರಿಗೆ ಟೆಸ್ಟಿಕ್ಯುಲರ್ ಕ್ಯಾನ್ಸರ್ ಇತ್ತು ಮತ್ತು ಕೀಮೋಥೆರಪಿ ಮತ್ತು ಸರ್ಜರಿ ಎರಡೂ ಚೀಸ್ ಮಾಡಬೇಕಾಗಿತ್ತು. ಅವರು ಕೀಮೋಥೆರಪಿ ಚಾಲೂ ಮಾಡೋಕ್ಕಿಂತ ಮೊದಲೇ ನಮ್ಮ ಕಡೆ ಬಂದೆ ಸೀಮೆನ್ ಸ್ಯಾಂಪಲ್ ಸ್ಟೋರ್ ಮಾಡ್ಲಿಕ್ಕೆ ಕೊಟ್ಟರು. ಆಮೇಲೆ ಅವ್ರ ಕೀಮೋಥೆರಪಿ ಕಂಪ್ಲೀಟ್ ಆಯಿತು. ಆ ಟೈಮ್ ಅವ್ರದ್ದು ಏಜ್ ಏಯ್ಟೀನ್ ಇಯರ್ಸ್ ಇತ್ತು. ಸಬ್ಸಿಕ್ವೆಂಟ್ಲಿ ಅವ್ರು ಟ್ವೆಂಟಿ ಫೋರ್ ಇಯರ್ಸ್ ಆದಮೇಲೆ ಮದುವೆ ಆಯಿತು. ಮದುವೆ ಆದಮೇಲೆ ಅವ್ರ ಸೀಮೆನ್ ನೋಡಿದರೆ ಅವ್ರ ಸ್ಪರ್ಮ್ ಕೌಂಟ್ ಝೀರೋ ಬಂದಿತ್ತು, ಯಾಕಂದರೆ ಅವ್ರು ಮೊದಲೇ ಕೀಮೋಥೆರಪಿ ತೊಗೊಂಡಿದ್ರು. ಖರೆ ನಮ್ಮ ಕಡೆ ಅವ್ರದ್ದು ಮೂರು ಸೀಮೆನ್ ಸ್ಯಾಂಪಲ್ ನಾವು ಸ್ಟೋರ್ ಮಾಡಿಟ್ಟಿದ್ವಿ. ಈ ಸ್ಟೋರ್ ಸೀಮೆನ್ ತೊಗೊಂಡು ಇಕ್ಸಿ ತಂತ್ರಜ್ಞಾನ ಯೂಸ್ ಮಾಡಿ ನಾ ಅವ್ರ ಅವ್ರಿಗೆ ಸುನಂದ I V F ಕಡೆ ಪ್ರೆಗ್ನೆನ್ಸಿ ಸಿಕ್ತು. ಈಗ ಪ್ರೆಗ್ನೆನ್ಸಿ ಫೈವ್ ಮಂತ್ಸ್ ಡ್ಯೂರೇಷನ್ ಆಗಿದೆ ಮತ್ತು ಅಬೌಟ್ ಫೋರ್ ಮಂತ್ಸ್ ಒಳಗೆ ಅವ್ರ ಡೆಲಿವರಿನೂ ಆಗ್ತದೆ. ಈ ಸಕ್ಸಸ್ ಸ್ಟೋರಿ ಸಾಧ್ಯ ಆದರೆ, ಯಾಕಂದರೆ ಅವರು ತತ್ಪರತೆಯಿಂದ ಕೀಮೋಥೆರಪಿ ಚಾಲೂ ಮಾಡೋಕ್ಕಿಂತ ಅವ್ರ ಸ್ಪರ್ಮ್ಸ್ ನಮ್ಮ ಕಡೆ ಸ್ಟೋರ್ ಮಾಡಿಟ್ಟಿದ್ವಿ. ಸೊ ನಾ ಈ ವಿಡಿಯೋದಲ್ಲಿ ಆವಾಹನ ಮಾಡ್ತೀನಿ, ಯಾರು ಯಂಗ್ಸ್ಟರ್ಸ್ ಇದ್ದಾರೆ, ಅವರು ಫೀಮೇಲ್ಸ್ ಇದ್ದರೆ, ಮೇಲ್ಸ್ ಇದ್ದರೆ, ಅವ್ರಿಗೆ breast cancer, lymphomas, lymphoproliferative blood cancer, ಇಲ್ಲ ಅದಕ್ಕೆ ಟೆಸ್ಟಿಕ್ಯುಲರ್ ಟ್ಯೂಮರ್ ಇದ್ದರೆ, ಇವರು ಎಲ್ಲ ಜನಕ್ಕೆ ಕೀಮೋಥೆರಪಿ ತೊಗೊಂಡು ಉದಂಡ ಆಯುಷ್ಯ ಸಾಕಷ್ಟಾಗ್ತದೆ. ಅವ್ರ ಮೊದಲೇ ಅವ್ರದ್ದು ಸ್ಪರ್ಮ್ಸ್ ಇಲ್ಲ.